ಉಡುಪಿ ಜಿಲ್ಲೆಯ ಬ್ರಹ್ಮಾವರದ ವಲಯ ಕೃಷಿ ಮತ್ತು ತೋಟಗಾರಿಕಾ ಕೇಂದ್ರ, ಮಂಗಳೂರಿನ ವಿಜಯ ಗ್ರಾಮೀಣ ಅಭಿವೃದ್ಧಿ ಪ್ರತಿಷ್ಠಾನ ಮತ್ತು ಜಿಲ್ಲಾ ಕೃಷಿ ಇಲಾಖೆ ವತಿಯಿಂದ ಜಂಟಿಯಾಗಿ ಬೇಸಿಗೆ ಭತ್ತದ ಬೆಳೆ ಕ್ಷೇತ್ರೋತ್ಸವ ಹಾಗೂ ಮಳೆ ನೀರು ಸಂಗ್ರಹಣೆ ಕುರಿತ ಮಾಹಿತಿ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿಗಳು ಫಸಲು ಭರಿತ ಪ್ರತೀಕ್ಷಾ MO 21 ಭತ್ತದ ತಳಿಯ ಬಗ್ಗೆ ರೈತರಿಗೆ ಮಾಹಿತಿ ನೀಡಿದರು. ಇದೇ ವೇಳೆ ಪ್ರಗತಿಪರ ಕೃಷಿಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಬ್ರಹ್ಮಾವರ ಕೃಷಿ ಕಾಲೇಜು ಪ್ರಾಂಶುಪಾಲ ಸುಧೀರ್ ಕಾಮತ್, ಕೃಷಿ ವಿಜ್ಞಾನಿ ಶ್ರೀದೇವಿ, ಕೃಷಿ ಇಲಾಖೆಯ ಸಂಜನಾ ಮತ್ತಿತರರು ಉಪಸ್ಥಿತರಿದ್ದರು. ನಿವೃತ್ತ ಪ್ರಾಂಶುಪಾಲ ಬಿ.
ಆ ಹೂಳೆತ್ತು ಮದಗ,
ಸೀತಾರಾಮ್ ಶೆಟ್ಟಿ, ಕೇವಲ 110 ದಿನಗಳಲ್ಲಿ ಕಟಾವಿಗೆ ಬರುವ ಕೆಂಪು ಅಕ್ಕಿ ತಳಿ ಕರಾವಳಿ ಭಾಗಕ್ಕೆ ಸೂಕ್ತವಾಗಿದ್ದು ಆರೋಗ್ಯಕ್ಕೆ ಉತ್ತಮವಾಗಿದೆ. ಛಾವಣಿ ಮಳೆ ನೀರಿನ ಸಂಗ್ರಹ, ಹರಿವ ನೀರನ್ನು ಭೂಮಿಗೆ ಮರುಪೂರಣ ಹಾಗೂ ಹೂಳೆತ್ತುವ ಮೂಲಕ ಕೃಷಿ ಹೊಂಡಗಳನ್ನು ನಿರ್ಮಿಸಿ ಮಳೆ ನೀರನ್ನು ಸಂಗ್ರಹಿಸುವ ಕೆಲಸಕ್ಕೆ ಜನರು ಮುಂದಾಗಬೇಕು ಎಂದರು.
ಆ ಮದಗದ ಹೂಳೆತ್ತಿ ಹೂಳು ಕಂಪ್ಲೀಟ್ ತೆಗಿಲಿಕ್ಕೆ ಆಗುದಿಲ್ಲ. ಆ ಮದಗದಲ್ಲಿ ದೊಡ್ಡ ಮದಗ ಇದ್ದರೆ ಒಂದು 4 ಸಣ್ಣ ಬಾವಿ ಮಾಡಿ, ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಒಂದು 10 ಸಣ್ಣ ಸಣ್ಣ ಬಾವಿ ಹಾಗೆ ಮಾಡಿ, ಗುಮ್ಮಿ ಬಾವಿ ಅಂದರೆ ಕಲ್ಲು ಕಟ್ಟುವುದು ಬೇಡ, ಒಂದು ಗುಮ್ಮಿ ಹಾಗೆ ಮಾಡಿ, ಅಥವಾ ಇದ್ದ ಗುಮ್ಮಿ ಕೆಸರು ತೆಗಿರಿ, ಉದಯ ನಿಮ್ಮ ಬಾವಿಯ ಕೆಸರು ತೆಗಿರಿ.
ನಾವು ವರ್ಷ ವರ್ಷವೂ ಎರಡನೇ ಬೆಳೆ ಮಾಡುವವರು.
ಕೃಷಿಕ ಸತೀಶ್ ಕುಮಾರ್ ಶೆಟ್ಟಿ, ನೀರಿನ ಅಭಾವ ಇದ್ದರೂ ಕೃಷಿ ವಿಜ್ಞಾನ ಕೇಂದ್ರದ ಮಾರ್ಗದರ್ಶನದಲ್ಲಿ ಅತಿ ಕಡಿಮೆ ಸಮಯದಲ್ಲಿ ಉತ್ತಮ ಫಸಲು ಬರುವ MO 21 ಭತ್ತದ ಕೃಷಿಯನ್ನು ಮಾಡಿದ್ದು ಫಸಲು ಉತ್ತಮವಾಗಿದೆ.
ಆದರೆ ಈ ವರ್ಷ ಒಂದು ಸಾಧನೆ ಮಾಡಿ ಇನ್ನೊಮ್ಮೆ ಬೆಳೆ ತೆಗಿಬೇಕಂತ ಉದ್ದೇಶ. ನಮ್ಮ ಕೃಷಿ ಸಂಶೋಧನಾ ಕೇಂದ್ರ ಹತ್ರ ಕೇಳಿದೆ, ಯಾವುದು ಬೆಳೆ ಬೆಸ್ಟಾಗಿ ಬೆಳೀತದೆ ಆ ಬೆಳೆ ನಮಗೆ ಒಳ್ಳೆಯ ವ್ಯವಸ್ಥೆ ಮಾಡಿ ಅಂತ ಹೇಳಿ.
ಬೇಸಿಗೆಯಲ್ಲಿ ಬೇಸಾಯ ಮಾಡುವುದರಿಂದ ಗದ್ದೆಯಲ್ಲಿ ಅಂತರ್ಜಲ ಹೆಚ್ಚುವುದರೊಂದಿಗೆ ಕೃಷಿ ಮಾಡಲು ಅನುಕೂಲವಾಗಲಿದೆ ಎಂದರು.
ಅವ್ರು ಈಗ ಒಳ್ಳೆ ಬೆಳೆ ಬಂದಿದೆ, 100 ದಿವಸಕ್ಕೆ ಅದು ಕೊಯ್ಲು ಬರ್ತದೆ. ನಾನು ನಮ್ಮ ರೈತರಿಗೆ ಒಂದು ಸಂದೇಶ ಕೊಡುವುದನ್ನು ಹೇಳಿದರೆ, ನೀರಿಲ್ಲ ಅಂತೇಳಿ ಸುಮ್ಮನೆ ಕೈಕಟ್ಟಿ ಕೂತ್ಕೊಳ್ಬಾರ್ದು. ಇದ್ದ ನೀರನ್ನು ನಾವು ಉಳಿತಾಯ ಮಾಡಿ ಅದರಲ್ಲಿ ಭತ್ತ ಪೈರು ಬೆಳೆಸಿದರೆ ಸುತ್ತಮುತ್ತ ನಾವು ನೀರಿನ ಆಶ್ರಯ ಎಲ್ಲ ನಾವು ಎಲ್ಲ ಕಡೆಯಲ್ಲಿ ಹೋಗಿ ಈ ಕೃಷಿಯ ಬಗ್ಗೆ ಈಗಿನ ಒಂದು ಶಿಬಿರ ಮಾಡಿ ರೈತರಿಗೆ ನಾವು ಹೇಳ್ತಾ ಇದ್ದೇವೆ.
ಇವತ್ತಿನ ಕಾರ್ಯಕ್ರಮ ಬಂದು ಬೇಸಿಗೆ ಭತ್ತದ ತಳಿ, ಅಲ್ಪಾವಧಿ ತಳಿ MO21 ಅಂತ ಹೇಳ್ಬಿಟ್ಟು, ಇದು ಬೇಸಿಗೆ ಕಾಲಕ್ಕೆ ಮತ್ತು ಕೊಳಕೆ ಕಾಲಕ್ಕೆ ಸೂಕ್ತವಾದ ತಳಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.
ದೂರದರ್ಶನದೊಂದಿಗೆ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿ ಶ್ರೀದೇವಿ, MO 21 ಕೆಂಪು ಭತ್ತವಾಗಿದ್ದು ಕರಾವಳಿ ಭಾಗಕ್ಕೆ ಸೂಕ್ತವಾದ ಭತ್ತದ ತಳಿಯಾಗಿದೆ. ಅತಿ ಹೆಚ್ಚು ಬೆಳೆ ಬರುವ ಜೊತೆಗೆ ಆರೋಗ್ಯಕ್ಕೆ ಉತ್ತಮವಾಗಿದೆ.
ಯಾಕಂದರೆ ಇದು ಒಂದು ಅಲ್ಪಾವಧಿ ತಳಿ ಆಗಿರೋದ್ರಿಂದ ಬಿತ್ತಿದ ಸುಮಾರು 100 ದಿನದಿಂದ 110 ದಿನಕ್ಕೆ ಇದು ಕಟಾವಿಗೆ ಬರುತ್ತೆ.
ಬೇಸಿಗೆಯಲ್ಲಿ ಕೃಷಿ ಮಾಡುವುದರಿಂದ ಭೂಮಿಗೆ ಜೀವಬಲ ಬರಲಿದ್ದು ಮಳೆಗಾಲದ ಬೆಳೆಗೆ ಸಹಕಾರಿಯಾಗಲಿದೆ.
ಮತ್ತು ಇದು ಎತ್ತರ ನಿಲುವನ್ನು ಹೊಂದಿರೋದ್ರಿಂದ ಸುಮಾರು 90ರಿಂದ 95 ಸೆಂಟಿಮೀಟರ್ ಎತ್ತರ ಬೆಳೆದಿದೆ.
ರೈತರು ಕೃಷಿಯಲ್ಲಿ ಹಸಿರೆಲೆ ಗೊಬ್ಬರವನ್ನು ಹೆಚ್ಚು ಬಳಸಿಕೊಂಡರೆ ಭೂಮಿಯಲ್ಲಿ ತೇವಾಂಶ ಹಿಡಿದಿಟ್ಟುಕೊಂಡು ಅಂತರ್ಜಲ ಅಭಿವೃದ್ಧಿಯಾಗಲು ಸಹಕಾರಿಯಾಗಲಿದೆ ಎಂದರು.
ರೈತರಿಗೆ ಹುಲ್ಲು ಸಹ ಜಾಸ್ತಿ ಇಳುವರಿ ಬರುತ್ತೆ. ಮತ್ತು ಇದು ಕೆಂಪು ಭತ್ತ ಆಗಿರೋದ್ರಿಂದ ಈ ಕರಾವಳಿ ಪ್ರದೇಶಕ್ಕೆ ಹೆಚ್ಚು ಸೂಕ್ತ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.